ದಸರಾ ಉದ್ಘಾಟನೆಗೆ ಆಹ್ವಾನಿತೆಯಾದ ಬಾನು ಮುಷ್ತಾಕ್ ಅವರ ವಿರುದ್ಧ ಕೆಲವರು ಅವರು ಮುಸ್ಲಿಂ ಎಂಬ ಕಾರಣಕ್ಕೆ ವಿರೋಧಿಸುತ್ತಿರುವುದು ವಿಷಾದನೀಯ. ಸಮಾಜಕ್ಕೆ ಕೊಡುಗೆ ನೀಡುವಲ್ಲಿ ಧರ್ಮ, ಜಾತಿ ಮತ್ತು ಇನ್ನಾವುದೇ ಭೇದ ಭಾವಗಳು ಅಡ್ಡಿ ಬರಬಾರದು. ಅದೇ ಮುಸ್ಲಿಂ ಸಮುದಾಯದ ಅಜೀಂ ಪ್ರೇಮ್‌ಜೀ ಭಾರತದ ಪ್ರಮುಖ ಉದ್ಯಮಿ. ಅವರು ತಮ್ಮ ಅಜೀಂ ಪ್ರೇಮ್‌ಜೀ ಫೌಂಡೇಶನ್ ಮೂಲಕ ಶಿಕ್ಷಣಕ್ಕಾಗಿ ಕರ್ನಾಟಕ ಸೇರಿದಂತೆ ಭಾರತದ ವಿವಿಧ ರಾಜ್ಯಗಳಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳನ್ನು ನೀಡುತ್ತಿದ್ದಾರೆ. ಈ ಮೂಲಕ ಗ್ರಾಮೀಣ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಲು ಶ್ರಮಿಸುತ್ತಿದ್ದಾರೆ. ಶಿಕ್ಷಕರಿಗೆ ತರಬೇತಿ ಕಾರ್ಯಕ್ರಮಗಳನ್ನು ಆಯೋಜಿಸುವುದರ ಮೂಲಕ ಶಿಕ್ಷಕರನ್ನ ಪ್ರೇರೇಪಿಸಲಾಗುತ್ತಿದೆ. ಜೊತೆಗೆ ಹಲವಾರು ಉಚಿತ ಶಾಲೆಗಳನ್ನು ಸಹ ಸ್ಥಾಪಿಸಿದ್ದಾರೆ ಮತ್ತು ಮಹಿಳಾ ಸಬಲೀಕರಣ ಕಾರ್ಯಕ್ರಮಗಳ ಮೂಲಕ ಸಮಾಜವನ್ನು ಅಭಿವೃದ್ಧಿ ಕಡೆಗೆ ಕೊಂಡೊಯ್ಯುತ್ತಿದ್ದಾರೆ. ಇಲ್ಲಿ ಅಭಿವೃದ್ಧಿ ಮಾಡುವವರು, ಸಮಾಜ ಸುಧಾರಣೆ ಮಾಡುವವರು ಮತ್ತು ಶಿಕ್ಷಣಕ್ಕಾಗಿ ದುಡಿಯುವವರು ಹಿಂದೂವೋ ಅಥವಾ ಮುಸ್ಲಿಮರೋ ಎನ್ನುವುದು ಮಹತ್ವದ ವಿಷಯವಲ್ಲ. ವ್ಯಕ್ತಿಗಳು ಮಾಡಿದ ದಾನಗಳಿಂದ, ಅಭಿವೃದ್ಧಿಗಳಿಂದ ಮತ್ತು ಅವರ ನಿಸ್ವಾರ್ಥ ಸೇವೆಗಳಿಂದ ಸಮಾಜ ಅವರನ್ನು ಗುರುತಿಸುತ್ತದೆ. ಬಾನು ಮುಷ್ತಾಕ್ ಅವರು ಸಹ ತಮ್ಮದೇ ಆದ ಚೌಕಟ್ಟಿನಲ್ಲಿ ಕನ್ನಡದ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಸೇವೆ ಮಾಡಿದವರು. ಮಂಗಳೂರಿನ ಬಾನು ಮುಷ್ತಾಕ್ ಅವರು ನಾಟಕ ಕ್ಷೇತ್ರ, ಸಾಹಿತ್ಯ ಕ್ಷೇತ್ರದಲ್ಲಿ ಹೆಸರು ಮಾಡಿದವರು. ಮಹಿಳೆಯರ ಹಕ್ಕು ಮತ್ತು ಧ್ವನಿ ಎತ್ತುವ ಹಲವಾರು ಸಾಹಿತ್ಯಗಳನ್ನು ಸಹ ಅವರು ರಚಿಸಿದ್ದಾರೆ. ಸಮಾಜದ ಸಮಸ್ಯೆಗಳನ್ನು ಎತ್ತಿ ಜನರನ್ನು ಜಾಗೃತಗೊಳಿಸಿದ್ದಾರೆ. ಮಹಿಳೆಯರ ಹಕ್ಕುಗಳಿಗಾಗಿ ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ಸಮಾಜ ಪರಿವರ್ತನೆಯ ಸಲುವಾಗಿ ನಾಟಕಗಳನ್ನು ಬರೆದಿದ್ದಾರೆ. ಈ ಮೂಲಕ ಕನ್ನಡ ಸಂಸ್ಕೃತಿ ಹಾಗೂ ಸಾಹಿತ್ಯಕ್ಕೆ ಅನನ್ಯ ಕೊಡುಗೆ ನೀಡಿದ್ದಾರೆ. ಬಾನು ಮುಷ್ತಾಕ್ ಅವರು ತಮ್ಮ ಹಾರ್ಟ್ ಲ್ಯಾಂಪ್ ಎಂಬ ಕಥಾ ಸಂಕಲನಕ್ಕೆ ಎರಡು ಸಾವಿರದ ಇಪ್ಪತ್ತೈದರ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನು ಸಹ ಪಡೆದುಕೊಂಡಿದ್ದಾರೆ. ಇಲ್ಲಿ ಬಾನು ಮುಷ್ತಾಕ್ ಅವರು ಮುಸ್ಲಿಂ ಆಗಿರುವುದು ಮುಖ್ಯವಲ್ಲ, ಕನ್ನಡ ಸಾಹಿತ್ಯಕ್ಕೆ, ಸಂಸ್ಕೃತಿಗೆ, ಕನ್ನಡ ನಾಟಕ ಲೋಕಕ್ಕೆ ಅವರು ಕೊಟ್ಟ ಕೊಡುಗೆ ಮತ್ತು ಅವರ ಸಾಧನೆ ಮುಖ್ಯವಾಗುತ್ತದೆ. ಒಂದು ಕಡೆ ಅಜೀಂ ಪ್ರೇಮ್‌ಜೀ ಕೋಟ್ಯಾಂತರ ರೂಪಾಯಿಗಳನ್ನು ದಾನ ಮಾಡಿ ಮಕ್ಕಳ ಭವಿಷ್ಯ ಕಟ್ಟುತ್ತಿದ್ದಾರೆ. ಬಾನು ಮುಷ್ತಾಕ್ ಅವರು ಸಹ ತಮ್ಮ ಸಾಹಿತ್ಯ ಮತ್ತು ಬರಹಗಳ ಮೂಲಕ ಸಮಾಜ ಕಟ್ಟುತ್ತಿದ್ದಾರೆ. ಈ ಇಬ್ಬರ ಧರ್ಮ ನಮಗೆ ಮುಖ್ಯವಲ್ಲ, ಇವರ ಮಾನವೀಯತೆ ಮತ್ತು ಸಮಾಜ ಸೇವೆ ನಮಗೆ ಮುಖ್ಯ. ಅದಕ್ಕಾಗಿ ನಾವು ಇವರನ್ನ ಧರ್ಮದಿಂದ ಅಲ್ಲ, ಅವರ ಕಾಯಕದಿಂದ ನೋಡಬೇಕು. ಅಜೀಂ ಪ್ರೇಮ್‌ಜೀ ಮತ್ತು ಬಾನು ಮುಷ್ತಾಕ್ ಮುಸ್ಲಿಂ ಎಂಬ ಕಾರಣಕ್ಕೆ ದೊಡ್ಡ ವ್ಯಕ್ತಿಗಳಾಗಿಲ್ಲ, ಅವರ ಕೆಲಸವೇ ಅವರನ್ನ ದೊಡ್ಡವರನ್ನಾಗಿಸಿದೆ. ನಮ್ಮ ನಾಡಿನ ದಸರಾ ಹಬ್ಬವೂ ಸಹ ಏಕತೆ ಮತ್ತು ಸಹಬಾಳ್ವೆಯ ಸಂಕೇತವಾಗಲಿ.